Shri Vighneshwara Maharaj Ki, Shri Ramachandra Prabhu Ki, Kashi Vishwanatha Swami Ki, Shri Krishna Bhagwan Ki.
ಜೈ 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 ಜೈ. ನಿನ್ನ ನಮಿಪೆ ಓಂ ಪ್ರಥಮ, ನಿನ್ನ ನಮಿಪೆ ಓಂ ಪ್ರಥಮ, ನಿನ್ನ ನಮಿಪೆ ಸ್ವಾತಂತ್ರ್ಯ ಮಹಾಗಣಪ, ಸ್ವಾತಂತ್ರ್ಯ ಮಹಾಗಣಪ ಓಂ ಪ್ರಥಮ, ನಿನ್ನ ನಮಿಪೆ ಓಂ ಪ್ರಥಮ. ಶಂಕರ ಸುತ ಉಮಾಭರಣ ಸನ್ಮಂಗಲ ಸುಕೃತದಾತ, ಶಂಕರ ಸುತ ಉಮಾಭರಣ ಸನ್ಮಂಗಲ ಸುಕೃತದಾತ, ಸಿದ್ಧರೊಡೆಯ ಲೋಲ ನೀನೆ, ಸಿದ್ಧರೊಡೆಯ ಲೋಲ ನೀನೆ, ಸಿದ್ಧಿ ವಿಜಯ ವಿನಾಯಕನೇ, ಸಿದ್ಧಿ ವಿಜಯ ವಿನಾಯಕನೇ ಓಂ ಪ್ರಥಮ, ನಿನ್ನ ನಮಿಪೆ ಓಂ ಪ್ರಥಮ. ವಿದ್ಯೆ ಕಲಿಸುವಾತ ನೀನೆ, ತದ್ದಿಂ ತೈತಕ ಕುಣಿವ ನೀನೆ, ವಿದ್ಯೆ ಕಲಿಸುವಾತ ನೀನೆ, ತತ್ತಿಂ ತೈತಕ ಕುಣಿವ ನೀನೆ, ಸರ್ವಲೋಕದೊಡೆಯ ನೀನೆ, ಸರ್ವಲೋಕದೊಡೆಯ ನೀನೆ, ಸಿದ್ಧಿ ವಿಜಯ ವಿನಾಯಕನೇ, ಸಿದ್ಧಿ ವಿಜಯ ವಿನಾಯಕನೇ. ಓಂ ಪ್ರಥಮ ನಿನ್ನ ನಮಿಪೆ ಓಂ ಪ್ರಥಮ.
ಶ್ರೀ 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 ಕಾಶಿ ವಿಶ್ವನಾಥ ಸ್ವಾಮಿ ಕೃಪಾಪೋಷಿತ ನಾಟಕ ಮಂಡಳಿ ಕಿ, ಭಕ್ತ ಮಂಡಳಿ ಕಿ, ಗುರುಪಾದ ಧೂಳಿ ಕಿ, ಶ್ರೀ ಕೃಷ್ಣ ಭಗವಾನ್ ಕಿ, ಶಾರದಾ ಮಾತೆ ಕಿ, ಶ್ರೀ ರಾಮಚಂದ್ರ ಪ್ರಭು ಕಿ, ಭಕ್ತ ಮಾರುತಿ ಕಿ, ಗುರು ರಾಘವೇಂದ್ರ ಸ್ವಾಮಿ ಕಿ ಜೈ.
ಜೈ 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 ಜೈ
ಬೋಲೋ ಭಾರತ್ ಮಾತಾ ಕಿ.
ಜೈ.
ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ. ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ. ದ್ವಾಪರ ಯುಗದ ಸೋದರರ ಹಗೆಯ ತೋರ್ಪಡಿಸಲೊರಟಿಹ ಕತೆಗಿದು. ದ್ವಾಪರ ಯುಗದ ಸೋದರರ ಹಗೆಯ ತೋರ್ಪಡಿಸಲೊರಟಿಹ ಕತೆಗಿದು. ನಾಡು ನಾಡೆಂದು ಕೂಡಿ ಹೊಡೆದಾಡಿ ಜೀವ ತೆತ್ತ ಜನರ ಕತೆಗಿದು. ಇದು ಕುರುಕ್ಷೇತ್ರವಿದು ವೀರರಂಗಳವು ಮಹಾಕಾವ್ಯವಿದು ಜಗಕ್ಕೆ ಮಾದರಿಯು. ಜಗದಾದಿಶಕ್ತಿಗಳ ಮಹಾಪೂರವಿದು ಕಾಲಕೂಟವಿದು ಮಹಾಘೋರವಿದು.
ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ. ಮಹಾಸಂಗ್ರಾಮವು ಇದು ಧರ್ಮ ಸ್ಥಾಪನೆಗಾಗಿ, ಧರ್ಮದುಪದೇಶವು ಇದು ಮನುಕುಲದ ಉಳಿವಿಗಾಗಿ, ಇದು ಮನುಕುಲದ ಉಳಿವಿಗಾಗಿ, ಇದು ಮನುಕುಲದ ಉಳಿವಿಗಾಗಿ. ಓ ಭಾರತ, ಯಾವ ಯುಗದಲ್ಲಿ ಧರ್ಮಕ್ಕೆ ಹಾನಿಯಾಗಿ ಅಧರ್ಮವು ವೃದ್ಧಿಯೊಂದುವುದು, ಆಯಾ ಯುಗದಲ್ಲಿ ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಧರ್ಮ ಸಂರಕ್ಷಣೆಗಾಗಿ ಪ್ರತಿಯುಗದಲ್ಲಿ ಅವತರಿಸುತ್ತೇನೆ. <laughs> ಭಗವದ್ಗೀತೆ ಮತವಲ್ಲ, ಜ್ಞಾನ, ಉನ್ನತ ವಿದ್ಯೆಯ ವಿಕಾಸ ಸಾಧನೆ, ಸಾಧಕರಿಗೆ ಕಲ್ಪವೃಕ್ಷ. ಗೀತೆಯನ್ನು ಕಲಿತುಕೊಳ್ಳಿ, ಹಣೆಯ ಬರಹವನ್ನೇ ಬದಲಿಸಿಕೊಳ್ಳಿ, ಮನೆ ಮನೆಯಲ್ಲಿ ಗೀತಾಜ್ಯೋತಿಯನ್ನು ಬೆಳಗಿಸಿ, ಉತ್ತಮ ಸಮಾಜದ ನಿರ್ಮಾಣಕ್ಕೆ ಪಣತೊಟ್ಟು ನಿಲ್ಲಿ. ಸರ್ವರು ಸುಖದಿಂದ ಬಾಳಿ, ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಜನೋ ಸುಖಿನೋ ಭವಂತು. ಯಥಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ ಯುಗೇ ಸಂಭವಾಮಿ ಯುಗೇ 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 ಯುಗೇ.
ಮಾಧವ ಮುರಾರಿ ದರುಶನವನಿ ತೋರೆಯ ದೇವ, ದರುಶನವನಿ ತೋರೆಯ, ದರುಶನವನಿ ತೋರೆಯ ದೇವ, ದರುಶನವನಿ ತೋರೆಯ. ಪಾಂಡವರೈವರ ಪ್ರಾಣವು ನೀನೋ ಕೃಷ್ಣ ಶ್ರೀಹರಿ. ಪಾಂಡವರೈವರ ಪ್ರಾಣವು ನೀನು, ಪಾಂಡವರೈವರ ಪ್ರಾಣವು ನೀನು, ಪರಮದಯಾಕರ ಕೊಡು ಎನಗ ಭಯವ, ಪರಮದಯಾಕರ ಕೊಡು ಎನಗ ಭಯವ, ಜೀವವು ನೀನೆಂದು ನಂಬಿಹೇನಯ್ಯ, ಜೀವವು ನೀನೆಂದು ನಂಬಿಹೇನಯ್ಯ, ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ, ದರ್ಶನವ ನೀ ತೋರೆಯ ದೇವ, ದರ್ಶನವ ನೀ ತೋರೆಯ. ಆ ಶಕುನಿಯಿಂದ ಪ್ರೇರಿತನಾದ ದುರ್ಯೋಧನನು ಯುದ್ಧದ ಸಹಾಯವನ್ನು ಪಡೆಯಲು ದ್ವಾರಕೆಗೆ ಹೊರಟಿವರೆಂದು ಗೂಢಾಚಾರರು ಸಮಾಚಾರವನ್ನು ತಂದಿವರು. ನಮ್ಮ ಅಭಯದಾತ ವಾಸುದೇವನ ಬೆಂಬಲ ಆ ಆ ದುರ್ಯೋಧನಿಗೆ ದೊರಕದಿಂದ ಮೇಲೆ ನಮಗೆ ಕಳವಳ ಪಡೆಯಲೇಬೇಕು. ಆದ್ದರಿಂದ ನನ್ನ ಅಣ್ಣನ ಆಜ್ಞೆಯಂತೆ ನಾನು ಸಹ ದ್ವಾರಕೆ ಹೋಗಿ ಶ್ರೀಕೃಷ್ಣನ ದೇ ಶ್ರೀಕೃಷ್ಣ ಪರಮಾತ್ಮನ ಬೆಂಬಲವನ್ನು ಪಡೆದೇ ಬರುವನು. ಅರಣ್ಯವಾಸವ ಆಜ್ಞಾನುಸಾರತಿ ಅರಣ್ಯವಾಸವ ಆಜ್ಞಾನುಸಾರತಿ ಆನಂದ ನಾವು ಕಳೆದೆವು ದೇವಾ. ಕೃಷ್ಣ, ಆನಂದದಿ ನಾವು ಕಳೆದೆವು ದೇವ, ಪಾಮರರಾದ ಪಾಂಡವರಿಗೇನೆ ಪಾಮರರಾದ ಪಾಂಡವರಿಗೇನೆ ಧರ್ಮದಿ ರಾಜವ ದೊರಕಿಸೋ ದೇವಾ, ಧರ್ಮದಿ ರಾಜವ ದೊರಕಿಸೋ ದೇವ, ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯೇ, ಕರುಣಾಳ ಕೃಪೆ ತೋರಿ ಕನಿಕರಿಸೋ ಹರಿಯ, ದರ್ಶನವನಿ ತೋರೆಯ ದೇವ, ದರ್ಶನವನಿ ತೋರೆಯ ಕೃಷ್ಣ. ಶ್ರೀ ಹರಿ.
ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರಗಿ. ಆ ಕುರು ಪಾಂಡವರಳು ಸಿದ್ಧತೆಗೊಂಡಿಹ ಯುದ್ಧದ ಸುದ್ದಿಯ ಶೀಘ್ರದೊಳರಗಿ ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಆ ಅಧಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕದೀಮನವನು ಎದೆಗೆಡದೆ ಮದಕರಿಯಮ್ಮೆಯ ಕೊಬ್ಬಿಹನು, ಕದೀಮನವನು ಎದೆಗೆಡದೆ ಮದಕರಿ ಅನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರೆಯುತ್ತಿಹ ಮದಾಂಧ ಪಾಂಡವರಾರ್ಭಟೋ.
ಮಾಧವನ ಬೆಂಬಲದಿ ಮೆರೆಯುತ್ತಿಹ ಮದಾಂಧ ಪಾಂಡವರ ಆರ್ಭಟ ಕದನದಲ್ಲಿ ಮದ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳುವೆ. ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಭರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕೌಂತೇಯರು ಕೌಂತೇಯರು <laughs> ಧರ್ಮಕ್ಷೇತ್ರವಾದ ಕುರುಕ್ಷೇತ್ರ ರಣಭೂಮಿಯಲ್ಲಿ ಕುರುಪಾಂಡವರ ಭೀಕರ ಸಂಗ್ರಾಮ. ಆ ಪಾಂಡವರಾದರೂ ಈ ಪೃಥ್ವಿಯನ್ನಾಳಲು ಆ ಅಸಮರ್ಥರು. ಅವರಂತಹ ಬಲಾಢ್ಯರೇ ಆಗಿದ್ದರೆ ಸಮರಾಂಗಣದಲ್ಲಿ ನನ್ನನ್ನು ಜಯಿಸಿ ರಾಜ್ಯವನ್ನು ಪಡೆಯಲಿ. ಹೇಗೋ ಅರ್ಜುನಿಗಿಂತ ಮೊದಲೇ ದ್ವಾರಕಾ ನಗರವನ್ನು ಪ್ರವೇಶಿಸಿದ್ದಾಯಿತು. <laughs> ಇನ್ನು ಆ ಯಾದವರ ಘನ ಸೈನ್ಯವು ನನಗೆ ದೊರಕಿತೆಂದ ಮೇಲೆ ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವರ ಘನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಭಾಮಾರಮಣರು ನಮ್ಮ ಶವಾದರೆ ಹೋಮಗೈಯುವೆ ಭೀಮನ. ಭಾಮಾರಮಣನು ನಮ್ಮ ಶವಾದರೆ ಹೋಮಗೈಯುವೆ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಕರ್ಣ ತೊಟ್ಟಿಹನು ಪಣವ. ಮಧ್ಯಮ ಪಾಂಡವ ಪಾರ್ಥನ ವಧಿಸಲು ಮಿತ್ರಕರ್ಣ ತೊಟ್ಟಿಹನು ಪಣವ. ಕುರುಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಧರೆಯನಾಳ್ವೆ. ಕುರುಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ಧರೆಯನಾಳ್ವೆ. ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿನ ತೆರಳುವೆ, <laughs> ಬರದಿನ ತೆರಳುವೆ ದ್ವಾರಕಾ ನಗರಕ್ಕೆ.